ಮತ್ತು ಜನ ಜಾಗೃತಿ, ನಮ್ಮ ಸಮಾಜದಲ್ಲಿ ಆತಂಕ ಇದೆ, ಒಳ ಮೀಸಲಾತಿ ಜಾರಿಗೆ ಬರುತ್ತೆ, ನಮಗೆ ಎಸ್ ಸಿ ಪಟ್ಟಿಯಿಂದ ತೆಗೀತಾರೆ ಅಂತ ಹೇಳಿ ಆತಂಕ ಇದೆ. ಆ ಆತಂಕನು ಹೊರಗಡೆ ಅದನ್ನು ಪರಿಶಿಷ್ಟ ಜಾತಿ ತೆಗೆಯುವಂಥ ಯಾವ ಪ್ರಸ್ತಾವನೆ ಇಲ್ಲ. ಆದರೆ ಒಳ ಮೀಸಲಾತಿಯಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ಎಲ್ಲ ಸಮುದಾಯಗಳನ್ನು ಅಪ್ರ ಅವರ ಅಭಿಪ್ರಾಯ ತಗೊಂಡು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ನಾವು ನಿರ್ಣಯ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಆಯೋಗ ರಚನೆ ಮಾಡಿದ್ದಾರೆ ಇಲ್ಲೋ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗ ಬ ಇವಾಗ ಯಾವುದೇ ಸರ್ಕಾರದ ಮುಂದೆ ಯಾವುದೇ ಥರವಾದಂಥ ಡಾಟಾ ಇಲ್ಲ, ಆ ಎಂಫರಿಕಲ್ ಡಾಟಾ ಇಲ್ಲ. ಅದು ಮಾಡಬೇಕು. ಅದು ಮಾಡಬೇಕಂದ್ರೆ ಇಡೀ ರಾಜ್ಯ ಅತ್ಯ ಪೂರ್ತಿಯಾಗಿ ಈ ಆಯೋಗ ಹೋಗಿ ಏನು ಡಾಟಾನ ಕಲೆಕ್ಟ್ ಮಾಡಿಕೊಂಡು ಯಾವ ಸಮಾಜಕ್ಕೆ ಎಷ್ಟು ಅವಕಾಶ ಸಿಕ್ಕಿದೆ, ಅವರ ಆರ್ಥಿಕ ಪರಿಸ್ಥಿತಿ ಏನಿದೆ, ಅವರು ಎಷ್ಟು ಹುದ್ದೆಗಳವರು ಅಲಂಕರಿಸಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಅವರು ಸಮಾಜದಲ್ಲಿ ಯಾವ ಯಾವ ಸ್ಥಿತಿಯಲ್ಲಿದ್ದಾರೆ, ಗೂಳೆ ಹೋಗ್ತಾ ಇರೋದನ್ನು ಆ ಥರ ಎಲ್ಲನೂ ನೋಡಿ ಆ ಒಂದು ಡಾಟಾ ಕಲೆಕ್ಟ್ ಮಾಡಬೇಕಾಗಿದೆ. ಸುಪ್ರೀಂ ಕೋರ್ಟ್ ಆದೇಶ ಇದೆ ಇದು, ಅದರ ಪ್ರಕಾರ ಮಾಡಬೇಕು ಅಂತ ಇದೆ. ಅದನ್ನು ಮಾಡಬೇಕು ಅಂಥೇಳಿ ನಾವು ಒತ್ತಾಯ ಮಾಡಿ, ಇದು ಎರಡು ತಿಂಗಳಲ್ಲಿ ಆಗ ಆಗಲಿಕ್ಕಿಲ್ಲ, ಆದರೆ ಇದು ಇನ್ನೂ ಸ್ವಲ್ಪ ಸಮಯ ತಗೋಬಹುದು ಅಂಥೇಳಿ ನಮ್ಮ ಭಾವನೆ ಇದೆ. ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ನಾವು ಮನವಿ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ನಾವೆಲ್ಲ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನೀವು ನಿರ್ಣಯ ತಗೊಂಡಿರೋದು ಎಂಫರಿಕಲ್ ಡಾಟಾನ ತಗೊಂಡು ಅದು ಬಂದ ಮೇಲೆ ಎಲ್ಲ ಸಮಾಜದ ಅವಕಾಶಗಳು ಎಷ್ಟು ಸಿಕ್ಕಿದೆ ಅಂತ ನೋಡಿ ಆಮೇಲೆ ನಿರ್ಣಯ ತಗೋಬೇಕು ಅಂಥೇಳಿ ನಾವು ಒತ್ತಾಯ ಮಾಡ್ತೀವಿ.
ನೋಡಿ, ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯದ ಸರ್ವ ಪಕ್ಷಾತೀತವಾಗಿ ಬೆಂಗಳೂರಿನಲ್ಲಿ ಸೇರಿ ಒಂದು ಸಮಾವೇಶವನ್ನು ಮಾಡಿದ್ವಿ. ಸಮಾವೇಶದಲ್ಲಿ ಬಹಳ ಮುಖ್ಯವಾಗಿ ಸಂವಿಧಾನ ನ್ಯಾಯಬದ್ಧವಾದಂಥ ಹಕ್ಕುಗಳನ್ನು ಕೊಟ್ಟಿದೆ, ನಮ್ಮ ಹಕ್ಕುಗಳನ್ನು ಸಂರಕ್ಷಣೆ ಮಾಡಿಕೊಡೋದನ್ನ ನಾವು ಚರ್ಚೆ ಮಾಡಿದ್ವಿ. ಪರಿಶಿಷ್ಟ ಜಾತಿಗಳ ಮೀಸಲಾತಿನ ವರ್ಗೀಕರಣ ಮಾಡಬೇಕಂತಂದು ಹೇಳಿದೆ ಅಷ್ಟೇ. ವರ್ಗೀಕರಣ ಮಾಡೋದಕ್ಕೆ ವಾಸ್ತವಿಕವಾದಂಥ ಅಂಕಿಅಂಶಗಳು ಬೇಕು, ಮತ್ತು ಸಮುದಾಯಗಳ ಹಿಂದುಳಿದಿರುವಿಕೆಯನ್ನು ಸಾದರಪಡಿಸಬೇಕು, ಆ ನಂತರದಲ್ಲಿ ಅದನ್ನು ಮಾಡಬೇಕು ಅಂತಂದು ಹೇಳಿದೆ.
ವರ್ಗೀಕರಣದ ಪ್ರಕ್ರಿಯೆ ಅದು ಬರೀ ಜಾತಿಗಳ ಹೆಸರಿನಲ್ಲಿನೇ ಮಾಡಬೇಕು ಅಥವಾ ಉಪಜಾತಿಗಳ ಹೆಸರಿನಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲಿ ಸ್ಪಷ್ಟವಾಗಿಲ್ಲ. ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲೂ ಕೂಡ ಈಗ ಹೇಳಿರುವಂಥ ಅಂಶಗಳನ್ನು ರಾಜ್ಯ ಸರ್ಕಾರ ಹೇಗೆ ಸಾಕಾರಗೊಳಿಸುತ್ತೆ ಅನ್ನೋದು ಬಹಳ ಮುಖ್ಯ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ದಾರೆ. ಆಯೋಗ ಈಗಷ್ಟೇ ಕೆಲಸ ಪ್ರಾರಂಭ ಮಾಡಬೇಕು. ಆಯೋಗ ಏನೇನು ಕಾರ್ಯತಂತ್ರಗಳನ್ನು ರೂಪಿಸುತ್ತೆ ಅನ್ನೋದನ್ನು ಇನ್ನೂ ನಮ್ಗೆ ಗೊತ್ತಾಗಿಲ್ಲ. ಅದು ಬಹುಶಃ ಇಡೀ ರಾಜ್ಯದಲ್ಲಿ ಒಂದು ಹೊಸ ಸಮೀಕ್ಷೆಯನ್ನು ಮಾಡಿ ಜನತೆಯ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗಬೇಕಂತಂದೇಳಿ ನಾವು ಭಾವಿಸ್ತೀವಿ.
ಉದ್ಯಾನವನದ ಆವರಣದಲ್ಲಿ ಸೇರ್ಕೊಂಡಿರುವಂತಹ ಉದ್ದೇಶ ಇದಿದೆ. ಏನು ಬಂಜಾರ ಜನಾಂಗಕ್ಕೆ ಮೀಸಲಾತಿ, ಒಳ ಮೀಸಲಾತಿ, ವರ್ಗೀಕರಣ ಅನ್ನೋ ಈ ಪೆಡಂಭೂತಗಳನ್ನ ಬಿಟ್ಟು ಸುಮಾರು ಮೂವತ್ತು ವರ್ಷಗಳಿಂದ ಏನು ನಮ್ಮ ಎಸ್ ಸಿ ಜನಾಂಗದಲ್ಲಿ ಒಂದು ಭೂತವನ್ನ ಬಿಡ್ತಾ ಇದ್ರು, ಅದರ ಪರವಾಗಿ ಹಿಂದೆಲ್ಲ ನಾವು ಪ್ರತಿಭಟನೆ ಮಾಡಿದೀವಿ, ಸತ್ಯಾಗ್ರಹ ಮಾಡಿದೀವಿ. ಮತ್ತೆ ನಮ್ಮ ಸಮಾಜದ ಧುರೀಣರುಗಳು, ವಕೀಲರು, ಕಾನೂನು ತಜ್ಞರು ಎಲ್ಲರೂ ಕೂಡ ಆ ಕಾನೂನು ಕಾನೂನಾತ್ಮಕವಾಗಿ ಏನು ನಾವು ಪ್ರತಿಭಟನೆ ಮಾಡಬಹುದು ಅಥವಾ ನಮ್ಮ ಹಕ್ಕನ್ನು ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಯಾವ ರೀತಿಯಲ್ಲಿ ನಾವು ಕಾನೂನು ಹೋರಾಟ ಮಾಡಬಹುದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರಾಗಿರ್ಬೋದು, ನಾವು ಯಾವ ತರ ನಾವೆಲ್ಲ ನಮ್ಮ ಹಕ್ಕನ್ನ ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೋದು ಅನ್ನೋ ಒಂದು ಪೂರ್ವಭಾವಿ ಸಭೆಯನ್ನ ಇವತ್ತು ನಾವು ಈ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಸೇರ್ಕೊಂಡಿದ್ವಿ. ಎಲ್ಲ ಜಡ್ಜ್ಗಳು ಕೂಡ, ನ್ಯಾಯಮೂರ್ತಿಗಳು ಸೇರಿದ್ರು, ನ್ಯಾಯವಾದಿಗಳು ಸೇರ್ಕೊಂಡಿದ್ರು. ಆಮೇಲೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಸಂಘಟಿತ ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು, ಮತ್ತೆ ನಮ್ಮ ಜನಾಂಗದ ಎಲ್ಲಾ ಸ್ವಾಮಿಗಳು ಕೂಡ ಸೇರ್ಕೊಂಡು ಎಲ್ಲ ಒಮ್ಮತವಾಗಿ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಮುಂದಿನ ದಿನಗಳಲ್ಲಿ ಏನು ಮೀಸಲಾತಿ ಅನ್ನೋದು ಏನಿದೆ, ಕಾನೂನಾತ್ಮಕ ಏನಿದೆ ಹೋರಾಟ, ಅದನ್ನ ನ್ಯಾಯಬದ್ಧವಾಗಿ ಯಾರಿಗೂ ಅನ್ಯಾಯ ಆಗದಿರೋ ರೀತಿಯಲ್ಲಿ ನಾವೆಲ್ಲ ಏನು ಹಿಂದುಳಿದ ವರ್ಗಗಳೇನಿದೀವೋ ಯಾರಿಗೂ ಅನ್ಯಾಯ ಆಗೋ ರೀತಿಯಲ್ಲಿ ಎಲ್ರಿಗೂ ಸಮಾನ ರೀತಿಯಲ್ಲಿ ಸಮಾನ ಭಾವದಿಂದ ಸಮಾನ ಹಕ್ಕನ್ನ ಹಂಚಿಕೊಂಡು ಎಲ್ರೂ ಕೂಡ ಏನು ಹಿಂದುಳಿದಿದೀವಿ ಅವೆಲ್ಲ ನಾವು ಮುಂದೆ ಬರ್ಲಿಕ್ಕೆ ನಮ್ಮ ಹಕ್ಕನ್ನ ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡುವಂತ ಪೂರ್ವಭಾವಿ ವಿಚಾರ ಬಗ್ಗೆ ಎಲ್ಲರೂ ಕೂಡ ತುಂಬಾ ಸೂಕ್ತವಾದಂತಹ ರೀತಿಯಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದೀವಿ. ಅದರ ಸಂಕೇತವಾಗಿ ಇಲ್ಲಿ ಬಂದು ಇವತ್ತೆಲ್ಲವೂ ಕೂಡ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರೇ ಆಗಿರ್ಬೋದು, ಮತ್ತೆ ಈ ಸ್ವತಂತ್ರ ಉದ್ಯಾನವನದ ಮುಂದೆ ಎಲ್ಲರೂ ಒಂದು ಸಾಮೂಹಿಕವಾಗಿ ಘೋಷಣೆ ಕೂಗಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟವನ್ನ ನಾವು ನಿಲ್ಲೋದಿಲ್ಲ, ನ್ಯಾಯ ಸಿಗೋವರೆಗೂ ಕೂಡ ನಾವು ಇದನ್ನ ಪ್ರತಿಭಟನೆ ನಮ್ಮಲ್ಲಿ ನಿರಂತರವಾಗಿರುತ್ತೆ ಅನ್ನೋದ್ರ ಸಂದೇಶ ಕೊಡ್ಲಿಕ್ಕೆ ತಮ್ಮನ್ನೆಲ್ಲರೂ ಆಹ್ವಾನಿಸಿದೀವಿ. ಜೈ ಸೇವಾಲಾಲ್, ಜೈ ಅಂಬೇಡ್ಕರ್.